Hi friends, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತೀರಾ ಪ್ರೀ ಕನ್ನಡ ವ್ಲಾಗ್ಸ್, ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. I hope ಎಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಯಾರ್ಯಾರು ಬರ್ತಾರೆ ಅಂತ ಹೇಳ್ಬಿಟ್ಟು ಕುತೂಹಲ ಇನ್ನೂ ಇದೆ. ಸುದೀಪಣ್ಣ ಬರಲ್ಲ ಅಂತ ಹೇಳಿದ್ರು. ಸೊ ಅವರು ಫೈನಲ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಅವರೇ ಬರ್ತಾರೆ. ಇವಾಗ ಚಾಲನೆ ಕೊಡೋದು ಸುದೀಪಣ್ಣನೇ ಅಂತ ಹೇಳ್ಬಿಟ್ಟು ಎಲ್ರಿಗೂ ಗೊತ್ತಾಗಿದೆ. ಇವಾಗ ಏನಾಗಿದೆ, ಲೈವ್ ಬರಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಹೇಳ್ತಾ ಇದ್ರೆ ಒಂದು ಕಡೆ ಪ್ರಚಾರ ಆಗ್ತಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಪ್ರಚಾರ ಆಗ್ತಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು, ಲೈವ್ ಬರಲ್ಲ ಅಂತ ಹೇಳ್ಬಿಟ್ಟು. ಇವಾಗ ಹದಿನಾಲ್ಕು ಸ್ಪರ್ಧಿಗಳು ಯಾರ್ಯಾರೆಲ್ಲ ಬರ್ತಾರೆ ಅಂತ ಹೇಳ್ಬಿಟ್ಟು, ಅಂದರೆ ಕಳೆದ ವಾರಕ್ಕಿಂತ ಮುಂಚೆನೆ ಸೋಷಿಯಲ್ ಮೀಡಿಯಾದಲ್ಲಿ ನ್ಯೂಸ್ ಚಾನಲ್ಲೂ ಕೂಡ ಒಂದು ಒಂದು ಲೀಸ್ಟನ್ನು ಕೊಟ್ಟಿದ್ರು. ಇವಾಗ ಇವತ್ತು ಏನು ಮಾಡಿದ್ದಾರೆ, ಇವತ್ತು ಒಂದು ಲೀಸ್ಟನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಆ ಲೀಸ್ಟಲ್ಲಿ ಯಾರ್ಯಾರಿದ್ದಾರೆ Bigg Boss season Kannada Bigg Boss season ಲೆವೆನ್ಗೆ ಯಾರ್ಯಾರೆಲ್ಲ ಬರ್ತಾರೆ ಈ ಸರಿ ಅಂತ ಹೇಳ್ಬಿಟ್ಟು ನೋಡೋದಾದರೆ ನಾವು ತಟ್ಟಂತ ವಿಷಯಕ್ಕೆ ಬರೋಣ. ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರು ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಬಾಲನಟರಾಗಿ ಚಿತ್ರರಂಗದಲ್ಲಿ ಇರುವ ಪ್ರವೇ ಪ್ರವೇಶಿಸಿರುವ ಸುನೀಲ್ ರಾವ್ ಅವರು ಕೂಡ ಈ ಸರಿ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಬರ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಅದಾದ ನಂತರ ನಟ ತ್ರಿವಿಕ್ರಮ್, ಪದ್ಮಾವತಿ ಧಾರಾವಾಹಿಯಲ್ಲಿ ನಟಿಸಿ ಫೇಮಸ್ ಆಗಿರೋರು ನಟ ತ್ರಿವಿಕ್ರಮ್ ಅವರು ಕೂಡ ಈ ಸರಿ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಬರ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಇವಾಗ ಬಂದಿರುವ ಲೀಸ್ಟ್ ಅಂತಲೇ ಹೇಳ್ಬೋದು. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಅಗ್ನಿಸಾಕ್ಷಿಯಲ್ಲಿ ಫುಲ್ ಫೇಮಸ್ ಆಗಿರುವಂಥ ಸುಕೃತ ನಾಗ್ ಅವರು ಕೂಡ ಹೋದ ಕಳೆದ ಒಂದು ಲೀಸ್ಟನ್ನು ಕೊಟ್ಟಿದ್ರು ನೋಡಿ, ಅದರಲ್ಲೂ ಕೂಡ ಇವರು ಇದ್ರು. ಈ ಸರಿ ಲೀಸ್ಟಲ್ಲೂ ಕೂಡ ಸುಕೃತ ನಾಗ್ ಅವರು ಬರ್ತಾರೆ ಅಂತ ಹೇಳ್ಬಿಟ್ಟು ಲೀಸ್ಟಲ್ಲಿ ಇದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇನ್ನು ರೀಲ್ಸ್ ಮಾಡಿ ಫೇಮಸ್ ಆಗಿರುವ ರೇಷ್ಮಾ ಅವರು ಕೂಡ ಈ ಸರಿ ಬಿಗ್ ಬಾಸ್ಗೆ ಬರ್ತಾರೆ ಅಂತ ಹೇಳ್ಬಿಟ್ಟು, ಬಿಗ್ ಬಾಸ್ ಲೆವೆನ್ಗೆ ಬರ್ತಾರೆ ಅಂತ ಹೇಳ್ಬಿಟ್ಟು ಈ ಸರಿ ಲೀಸ್ಟಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇನ್ನು ಕನ್ನಡದ ಹಿರಿಯ ನಟಿ ಪ್ರೇಮ ಅವರು ಕೂಡ ಈ ಸರಿ ಬಿಗ್ ಬಾಸ್ ಲೆವೆನ್ಗೆ ಬರ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ, ಸ್ಪರ್ಧಿಯಾಗಿ ಬರ್ತಿದ್ದಾರೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ನೋಡೋದಾದ್ರೆ ಬಿಗ್ ಬಾಸ್ ಸೀಸನ್ ಹತ್ತರ ಸ್ಪರ್ಧಿ ತುಕಾಲಿ ಸಂತೋಷ್ ಸರ್ ಅವರ ಪತ್ನಿ, ಅಂದರೆ ನಿಮಗೂ ಕೂಡ ಗೊತ್ತಿರೋ ಹಾಗೆ ಮಾನಸ ಅವರು ಕೂಡ ಈ ಸರಿ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಬರ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ನೆಕ್ಸ್ಟ್ ನೋಡೋದಾದ್ರೆ ಅಮೃತಧಾರೆ ಧಾರಾವಾಹಿಯಲ್ಲಿ ನಟಿಸುತ್ತಿರುವ ನಟ ಕಿರಣ್ ಅವರು ಕೂಡ ಈ ಸರಿ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಬರ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ನೆಕ್ಸ್ಟ್ ನೋಡೋದಾದ್ರೆ ಜೂನಿಯರ್ ದರ್ಶನ್ ಅಂತಾನೆ ಫೇಮಸ್ ಆಗಿರುವ ಮತ್ತೆ ಮಜಾ ಭಾರತ ರಿಯಾಲಿಟಿ ಶೋ ಮೂಲಕ ಖ್ಯಾತಿ ಪಡೆದಿರುವ ಅವಿನಾಶ್ ಅವರು ಕೂಡ ಈ ಸರಿ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಎಂಟ್ರಿ ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ನೆಕ್ಸ್ಟ್ ನೋಡೋದಾದ್ರೆ ಕಾಮಿಡಿ ಮಾಡೋದ್ರಲ್ಲಿ ನಂಬರ್ ಒನ್ ಅಂತಾನೆ ಹೇಳ್ಬೋದು ಕಾರ್ತಿಕ್ ಅವರು ಕೂಡ ಈ ಸರಿ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಬರ್ತಿದ್ದಾರೆ ಅಂತಾನೆ ಹೇಳ್ಬೋದು. ಕಲರ್ಸ್ ಕನ್ನಡದ ಹಲವು ಶೋಗಳಲ್ಲಿ ಕೂಡ ಇವರು ಫುಲ್ ಮಿಂಚ್ತಾ ಇದ್ರು, ಫುಲ್ ಫೇಮಸ್ ಕೂಡ ಆಗಿದ್ದಾರೆ. ಗಿಚ್ಚಿ ಗಿಲಿ ಗಿಲಿ ಮೂರು ರಿಯಾಲಿಟಿ ಶೋನಲ್ಲಿ ಇವರು ವಿನ್ನರ್ ಆಗಿ ಕೂಡ ಕಾಣಿಸ್ಕೊಂಡಿದ್ರು ಅಂತಾನೆ ಹೇಳ್ಬೋದು. ಕಾರ್ತಿಕ್ ಅವರು ಕೂಡ ಈ ಸರಿ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಬರ್ತಾರೆ ಅಂತ ಹೇಳ್ಬಿಟ್ಟು ಇವತ್ತು ಲೀಸ್ಟನ್ನು ಹಾಕಿರೋದು ಅಂತಾನೆ ಹೇಳ್ಬೋದು. ನಮ್ಮನೆ ಯುವರಾಣಿ ಮೂಲಕ ಅನಿಕೇತ್ ರವರು ಕೂಡ ಫೇಮಸ್ ಆಗಿದ್ರು. ಅನಿಕೇತ್ ರವರು ಕೂಡ ಈ ಸರಿ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಬರ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಮತ್ತೆ ಗಿಚ್ಚಿ ಗಿಲಿಗಿಲಿ ಟೂ ವಿನ್ನರ್ ಚಂದ್ರಪ್ರಭಾ ಅವರು ಕೂಡ ಈ ಸರಿ ಬಿಗ್ ಬಾ ಬಿಗ್ ಬಾಸ್ಗೆ ಬರ್ತಿದ್ದಾರೆ ಅಂತಾನೆ ಹೇಳ್ಬೋದು. ಗಿಚ್ಚಿಗಿಲಿಗಿಲಿ ಮೂಲಕ ಫೇಮಸ್ ಫುಲ್ ಫೇಮಸ್ ಆಗಿದ್ರು ಅಂತಾನೆ ಹೇಳ್ಬೋದು ಶೋನ ಮೂಲಕ. ಅದ ನಂತರ ನಾವು ಗೀತಾ ಸೀರಿಯಲ್ ನಟಿ ಭವ್ಯ ಗೌಡ ಅವರು ಕೂಡ ಬರ್ತಾರೆ ಅಂತಾನೆ ಹೇಳ್ಬೋದು ಬಿಗ್ ಬಾಸ್ ಸೀಸನ್ ಲೆವೆನ್ಗೆ. ಇವರು ಕೂಡ ಟಿಕ್ ಟಾಕ್ ಮಾಡಿ ಫುಲ್ ಫೇಮಸ್ ಆಗಿದ್ರು. ಗೀತಾ ಸೀರಿಯಲ್ನಲ್ಲಿ ನಟಿಯಾಗಿ ಕೂಡ ಆ ನಟನೆಯನ್ನ ಮಾಡ್ತಿದ್ರು ಅಂತಾನೆ ಹೇಳ್ಬೋದು. ತುಂಬಾ ಫೇಮಸ್ ಆಗಿದ್ರು. ಇವರು ಕೂಡ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಬರ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ನೋಡಿದ್ರೆ ದಾಸಪುರಂದರ ಹಾಗೂ ಬೃಂದಾವನ ಧಾರಾವಾಹಿಯಲ್ಲಿ ಫುಲ್ ಫೇಮಸ್ ಆಗಿರುವ ಆ ನಟಿ ಅಮೂಲ್ಯ ಅವರು ಕೂಡ ಈ ಸರಿ ಬೃಂದಾವನ ಸೀರಿಯಲ್ ನಟಿ ಅಂತಾನೆ ಹೇಳ್ಬೋದು. ಈ ಸರಿ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಇವರು ಕೂಡ ಬರ್ತಾರೆ ಅಂತಾನೆ ಹೇಳ್ಬೋದು ಅಮೂಲ್ಯ ಅವರು. ನೆಕ್ಸ್ಟ್ ನೋಡೋದಾದ್ರೆ ಅದ್ವಿತಿ ಶೆಟ್ಟಿ ಮತ್ತು ಅಶ್ವಿನಿ ಶೆಟ್ಟಿ ಇಬ್ರು ಅವಳಿ ಜವಳಿ ಸಹೋದರಿಯರು ಆಗಿರ್ತಾರೆ ಇವರು. ಇವರು ಕೂಡ ಈ ಒಂದು ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಬರ್ತಾರೆ ಅಂತಾನೆ ಹೇಳ್ಬೋದು. ಇಷ್ಟು ಕೂಡ ಇವತ್ತಿನ ಒಂದು ಇವತ್ತು ಬಂದಿರುವ ಲೀಸ್ಟ್ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಸೀಸನ್ ಲೆವೆನ್ ಲೀಸ್ಟ್ ಹೋದ್ ಸರಿ ಒಂದು ಕಳೆದ ವಾರಕ್ಕಿಂತ ಮುಂಚೆನೆ ಒಂದು ಲೀಸ್ಟ್ ಬಂದಿತ್ತು. ಇವತ್ತು ನ್ಯೂಸ್ ಚಾನೆಲ್ಗಳಲ್ಲಿ ನೀವು ಕೂಡ ನೋಡ್ಬೋದು ಬೇಕಾದ್ರೆ ಹರಿದಾಡ್ತಿರೋದು ಇವತ್ತು ಬಂದಿರುವ ಲೀಸ್ಟಲ್ಲಿ ಇಷ್ಟು ಜನ ಇದ್ದಾರೆ ಅಂತಾನೆ ಹೇಳ್ಬೋದು. ಇಷ್ಟು ಕೂಡ ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಒಂದು ಅನಿಸಿಕೆ ಯಾರ್ಯಾರೆಲ್ಲ ಬಿಗ್ ಬಾಸ್ ಸೀಸನ್ಗೆ ಬರ್ಬೋದು, ಲೆವೆನ್ಗೆ ಬರ್ಬೋದು ಅನ್ನಿಸುತ್ತೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಕೂಡ ಕೊಡಿ.